ನಮಸ್ಕಾರ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿ ಬೆಸ್ಸ ರಾಹವೇ ಕೇತವೇ ನಮಃ. ಭಕ್ತಿ ಆಡಿಯೋ ವಿಡಿಯೋ ಅರ್ಪಿಸುವ ರಾಶಿ ಭವಿಷ್ಯ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ.
ಗುರುಗಳೇ, ಮಿಥುನ ರಾಶಿಯ ಭವಿಷ್ಯ ಮಾರ್ಚ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಹೇಗಿದೆ, ದಯವಿಟ್ಟು ತಿಳಿಸ್ಕೊಡಿ.
ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮಾರ್ಚ್ ತಿಂಗಳ ಭವಿಷ್ಯ ಮಿಥುನ ರಾಶಿಯವರಿಗೆ ನಾವು ನೋಡೋದಾದರೆ, ಗ್ರಹಗಳ ಸ್ಥಿತಿಯನ್ನು ಗಮನಿಸೋದಾದರೆ ಒಂಬತ್ತು ಮತ್ತು ಹತ್ತರಲ್ಲಿ ರವಿ ಸಂಚಾರ ಅಂತ ಹೇಳ್ತೀವಿ. ಅಂದರೆ ಹದಿನೈದನೇ ತಾರೀಕಿನವರೆಗೂ ಒಂಬತ್ತರಲ್ಲಿ ಸಂಚಾರ ಮಾಡೋದ್ರಿಂದ ಸ್ವಲ್ಪ ಅನಾನುಕೂಲಗಳಿರುತ್ತೆ ರವಿಯಿಂದ. ಅನಾರೋಗ್ಯ, ವಿರಹ, ಹಣದ ವ್ಯವಹಾರದಲ್ಲಿ ವಿರೋಧಗಳು, ಅಸಫಲತೆ. ಅಂದರೆ ನೀವು ಕೊಟ್ಟಂಥ ಹಣ ಹಿಂತೆಗೆದು ಬರ್ತಕ್ಕಂಥ ಅವಕಾಶಗಳಲ್ಲಿ ಸ್ವಲ್ಪ ಚರ್ಚೆಗಳಾಗ್ಬೋದು, ವಿರೋಧಗಳು ಏರ್ಪಡ್ಬೋದು, ವಿರಹಗಳು ಉಂಟಾಗ್ಬೋದು. ಅದರಿಂದ ಸ್ವಲ್ಪ ಎಚ್ಚರಿಕೆಯಿಂದ ಇರಿ. ಹಾಗೆ ಆದರೆ ಹದಿನೈದರ ನಂತರ ಹತ್ತರಲ್ಲಿ ರ ರವಿ ಸಂಚಾರ ಮಾಡೋದ್ರಿಂದ ಸ್ಥಾನಮಾನಾದಿಗಳೆಲ್ಲ ಲಭ್ಯ ಆಗುತ್ತೆ, ನಿಮ್ಮ ಪ್ರಯತ್ನಗಳಲ್ಲೆಲ್ಲ ಯಶಸ್ಸು ಸಿಗುತ್ತೆ. ಆದ್ದರಿಂದ ಹದಿನೈದನೇ ತಾರೀಕಿನಂತ ನಂತರ ಮಾಡ್ತಕ್ಕಂಥ ಕಾರ್ಯಗಳಲ್ಲಿ ನಿಮಗೆ ರವಿಯಿಂದ ಯಶಸ್ಸನ್ನು ಪಡಿಬಹುದು. ಹಾಗೆ ಅಷ್ಟಮ ಮತ್ತು ನವಮದಲ್ಲಿ ಕುಜ ಸಂಚಾರ ಮಾಡೋದ್ರಿಂದ ಎಂಟರಲ್ಲಿ ಕುಜ ಸಂಚಾರ ಮಾಡಬೇಕಾದ್ರೆ ಕೆಲವೊಂದು ಸಣ್ಣ ಪುಟ್ಟ ಆಘಾತಗಳು, ಅಪಘಾತಗಳು ಸಂಭವಿಸ್ತಕ್ಕಂಥ ಒಂದು ಸಂದರ್ಭಗಳಿರುತ್ತೆ. ವಿತ್ತನಾಶ, ಮಾನಹಾನಿ ಅಂದರೆ ನಿಮಗೆಲ್ಲರಿಗೂ ವ್ಯತಿರಿಕ್ತವಾಗಿ ಸಂಭವಿಸ್ತಕ್ಕಂಥದ್ದು. ಹಾಗೆ ಆದರೆ ಹದಿನಾರನೇ ತಾರೀಕಿನ ನಂತರ ಒಂಬತ್ತನೇ ಮನೆ ಸಂಚಾರ ಮಾಡಬೇಕಾದ್ರೂ ಅಷ್ಟಮಕ್ಕಿಂತಲೂ ಸ್ವಲ್ಪ ಒಂದು ಇಪ್ಪತ್ತೈದು ಪರ್ಸೆಂಟ್ ಅಷ್ಟು ಕಮ್ಮಿ ಆಗುತ್ತೆ ಅಷ್ಟೇ. ಆದ್ರೂ ಸಹ ಈ ಉಷ್ಣ ಪ್ರಕೋಪಿತ ರೋಗಗಳು ನಿಮ್ಮನ್ನು ಬಾಧಿಸ್ತವೆ. ಹಾಗೆ ಒಂಬತ್ತರಲ್ಲಿ ಬುಧ ಸಂಚಾರ ಮಾಡೋದ್ರಿಂದ ಮೊದಲ ಒಂದು ಏಳು ದಿನಗಳು ಸ್ವಲ್ಪ ರೋಗದಿಂದ ನೀವು ಎಚ್ಚರಿಕೆ ಇರಬೇಕು. ಅಂದರೆ ನರ ರೋಗಗಳು, ನ್ಯೂರಾಲಜಿಕಲ್ ಪ್ರಾಬ್ಲಮ್ಸ್ ಅಂತ ಏನು ಹೇಳ್ತೀವಿ ಅದರ ಬಗ್ಗೆ ಸ್ವಲ್ಪ ಎಚ್ಚರಿಕೆಯಿಂದ ಇರಿ. ಏಳರಿಂದ ಇಪ್ಪತ್ತಾರರವರೆಗೂ ಹತ್ತರಲ್ಲಿ ಬುಧ ಸಂಚಾರ ಮಾಡೋದ್ರಿಂದ ನಿಮಗೆ ಧನಲಾಭ, ಶತ್ರುನಾಶ ಈ ರೀತಿಯಾದಂಥ ಶುಭ ಫಲಗಳು ಪ್ರಾಪ್ತಿಯಾಗುತ್ತೆ. ಹಾಗೆ ಇಪ್ಪತ್ತಾರರಿಂದ ಮೂವತ್ತೊಂದರವರೆಗೂ ಹನ್ನೊಂದರಲ್ಲೇ ಸಂಚಾರ ಮಾಡೋದ್ರಿಂದ ಬುಧನಿಂದ ಹೆಚ್ಚಿನ ಲಾಭದಾಯಕವಾದಂಥ ಅಂಶಗಳನ್ನು ತಾವು ಪಡಿಬೋದು. ಅಂದರೆ ವಿಶೇಷವಾಗಿ ವ್ಯಾಪಾರಸ್ಥರಿಗೆ ಹೆಚ್ಚಿನ ಒಂದು ಅನುಕೂಲಗಳು ಲಭ್ಯ ಆಗುತ್ತೆ. ಹಾಗೆ ಅಷ್ಟಮ ಮತ್ತು ನವಮದಲ್ಲಿ ಶುಕ್ರ ಸಂಚಾರ ಮಾಡ್ತಾ ಇರೋದ್ರಿಂದ ಗೃಹ ಒಂದು ಪ್ರಾಪ್ತಿ ಆಗುವಂಥ ಯೋಗ ಅಂತ ಹೇಳ್ತೀವಿ. ಹಾಗೆ ಗೃಹ ವಸ್ತುಗಳು ಅಂದರೆ ಫರ್ನಿಷಿಂಗ್ ಅಂತ ಏನು ಹೇಳ್ತೀವಿ ಅದನ್ನು ನೀವು ತೆಗೆದುಕೊಳ್ಳುವಂಥ ಸಂದರ್ಭಗಳು ಬರುತ್ತೆ, ಅಂದರೆ ಹೊಸದಾಗಿ ತೆಗೆದುಕೊಳ್ಳುವಂಥದ್ದು.
ಹಾಗೆ ಏಳನೇ ತಾರೀಕಿನ ನಂತರ ಬರ್ತಕ್ಕಂಥ ಒಂಬತ್ತನೇ ಭಾಗದ ಒಂದು ಶುಕ್ರನ ಸಂಚಾರವು ಉತ್ತಮವಾಗಿರೋದ್ರಿಂದ ಭಾಗ್ಯಪ್ರಾಪ್ತಿ, ವಿವಾಹಾದಿ ಕಾರ್ಯಗಳಲ್ಲಿ ಅನುಕೂಲಗಳು ಲಭ್ಯ ಆಗುತ್ತೆ. ಹನ್ನೊಂದರಲ್ಲಿ ಗುರು, ನೋಡಿ ಗುರು ಲಾಭ ಇದೆ ನಿಮಗೆ, ಲಾಭಸ್ಥಾನದಲ್ಲಿ ಗುರು ಸಂಚಾರ ಮಾಡ್ತಾ ಇದೆ. ಸರ್ವಶುಭ ಧನ ಲಾಭಗಳು ನಿಮಗೆ ಉಂಟಾಗುತ್ತೆ. ಮಂಗಳ ಕಾರ್ಯಗಳು ನಡೆಯುವಂಥ ಒಂದು ಸಂದರ್ಭಗಳು ಉತ್ತಮವಾಗಿದೆ. ಹಾಗೆ ಒಂಬತ್ತರಲ್ಲಿ ಶನಿ ಸಂಚಾರ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಹೃದಯ ರೋಗದ ಬಗ್ಗೆ ಎಚ್ಚರಿಕೆಯಿಂದ ಇರೋದು ಒಳ್ಳೆಯದು ಅಂತ ಹೇಳ್ತೀವಿ. ಹಾಗೆ ಸ್ವಜನರೊಂದಿಗೆ ವೈರತ್ವ ಅಂತೇಳಿ, ಅಂದರೆ ನಿಮ್ಮ ಇಂಟರ್ನಲ್ ಫ್ರೆಂಡ್ಶಿಪ್ ಅಂತ ಏನು ಹೇಳ್ತೀರಾ, ನಿಮ್ಮ ಜನರೇ ನಿಮ್ಮ ಜೊತೆ ಕೆಲವೊಂದು ವ್ಯಾಗ್ಯತೆಗಳಿಗೆ ಉಂಟಾಗುವಂಥ ಸಂದರ್ಭಗಳು ಬರ್ಬೋದು. ಹಾಗೆ ಹತ್ತರಲ್ಲಿ ರಾಹು ಸಂಚಾರ ಮಾಡೋದ್ರಿಂದ ಕೆಲಸ ಕಾರ್ಯಗಳಲ್ಲಿ ನಿಮಗೆ ಸ್ವಲ್ಪ ಮಟ್ಟಿನ ಜಯ ಸಿಗುತ್ತೆ. ನಾಲ್ಕರಲ್ಲಿ ಕೇತು ದೇಹದಕ್ಕೆ ಅನಾನುಕೂಲಗಳನ್ನು ಉಂಟು ಮಾಡುತ್ತೆ. ಅಂದರೆ ಅನ್ಡಯಾಗ್ನೈಸ್ಡ್ ಡಿಸೀಸಸ್ ಬಗ್ಗೆ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ಇದು ಮಿಥುನ ರಾಶಿಯವರಿಗೆ ಸಾಮಾನ್ಯವಾದಂಥ ಗೋಚಾರ ಫಲ ಆಗಿರುತ್ತೆ.
ಈ ತಿಂಗಳಲ್ಲಿ ಮಕ್ಕಳ ವಿದ್ಯಾಭ್ಯಾಸದ ಬಗ್ಗೆ ದಯವಿಟ್ಟು ತಿಳಿಸಿಕೊಡಿ ಗುರುಗಳೇ.
ನೋಡಿ, ಬುಧಗ್ರಹವು ಉತ್ತಮ ಸ್ಥಾನದಲ್ಲಿ ಸಂಚಾರ ಮಾಡ್ತಾ ಇದೆ. ಏಳರಿಂದ ಮೂವತ್ತೊಂದನೇ ತಾರೀಕಿನವರೆಗೂ ಶುಭದಾಯಕವಾಗಿದೆ. ಜೊತೆಗೆ ಗುರುಬಲ ಇದೆ. ವಿದ್ಯಾರ್ಥಿಗಳಿಗೆ ಅತ್ಯುತ್ತಮವಾದಂಥ ಸಂದರ್ಭ. ಯಾರಾದರೂ ಉನ್ನತ ಎಜುಕೇ ವಿದ್ಯಾಭ್ಯಾಸ ಮಾಡಬೇಕು ಅಂತ ಇದ್ದರೆ, ವಿದೇಶಗಳಲ್ಲಿ ವಿದ್ಯಾಭ್ಯಾಸ ಮಾಡಬೇಕು ಅಂತ ಇದ್ದರೆ ಈ ತಿಂಗಳು ಭಾಳ ಸೂಕ್ತದಾಯಕವಾಗಿದೆ. ದಯವಿಟ್ಟು ಪ್ರಯತ್ನ ಮಾಡಿ ಯಶಸ್ಸನ್ನು ಪಡಿತೀರ.
ಈ ರಾಶಿಗೆ ಸಂಬಂಧಿಸಿದ ಎಲ್ಲ ನಕ್ಷತ್ರಗಳಿಗೂ ಒಂದೇ ರೀತಿ ಫಲ ಇರುತ್ತಾ ಅಥವಾ ಬೇರೆ ಬೇರೆ ರೀತಿ ಫಲ ಇರುತ್ತಾ? ದಯವಿಟ್ಟು ತಿಳಿಸ್ಕೊಡಿ ಗುರುಗಳೇ.
ನೋಡಿ, ಮಿಥುನ ರಾಶಿನವರಲ್ಲಿ ಮೂರು ನಕ್ಷತ್ರಗಳು ಅಂದರೆ ಮೃಗಶಿರ, ಆರಿದ್ರ ಮತ್ತು ಪುನರ್ವಸು ಅಂತ ಹೇಳ್ತೀವಿ. ಆದ್ದರಿಂದ ನಕ್ಷತ್ರಗಳ ಬದಲಾವಣೆ ಆಗೋದ್ರಿಂದ ಫಲಗಳಲ್ಲೂ ಸಹ ಬದಲಾವಣೆ ಆಗುತ್ತೆ. ಈ ಫಲಗಳು ಗೋಚಾರ ಫಲ ಆಗಿರುತ್ತೆ, ರಾಶಿಗೆ ಸಂಬಂಧಪಟ್ಟ ಹಾಗೆ. ಆದರೆ ಜನ್ಮ ದಿನಾಂಕದ ಆಧಾರದಿಂದ ನಕ್ಷತ್ರ, ಪ್ರಸ್ತುತ ನಡೀತಾ ಇರತಕ್ಕಂಥ ದಶಾಭುಕ್ತಿಗಳನ್ನು, ಹಾಗೆ ಅವರ ಜಾತಕದಲ್ಲಿರ್ತಕ್ಕಂಥ ಗ್ರಹಗಳ ಸ್ಥಿತಿಯನ್ನು ನೋಡಿ ನಾವು ಫಲ ನಿಷ್ಕರ್ಷೆ ಮಾಡೋದು ಬಹಳ ಸೂಕ್ತವಾಗಿರುತ್ತೆ. ಈ ಒಂದು ಉದಾಹರಣೆಗೆ ನಾವು ನೋಡೋದಾದರೆ ಎಂಟು ಮತ್ತು ಒಂಬತ್ತರಲ್ಲಿ ಶುಕ್ರನಿಂದ ಹೆಚ್ಚಿನ ಉತ್ತಮ ಫಲಗಳನ್ನು ನಾವು ಮಿಥುನ ರಾಶಿಯವರು ನೋಡಿದ್ರೂ ಸಹ, ಆದರೆ ಪುನರ್ವಸು ನಕ್ಷತ್ರದವರಿಗೆ ಹನ್ನೆರಡನೇ ತಾರೀಕಿನ ನಂತರ ಮೂವತ್ತೊಂದನೇ ತಾರೀಕಿನವರೆಗೂ ನಷ್ಟಗಳ ಸಂಭವ ಅಂತ ಇದೆ. ಮಿಥುನ ರಾಶಿನಲ್ಲಿ ಯಾರೆಲ್ಲ ಮೃಗಶಿರ ಆರಿದ್ರದವರಿಗೆ ಉತ್ತಮವಾಗಿದ್ರೂ ಸಹ ಪುನರ್ವಸು ನಕ್ಷತ್ರದವರಿಗೆ ಮಾತ್ರ ಅದು ಅನಾನುಕೂಲವಾಗಿರುತ್ತೆ.
ಈ ರಾಶಿಗೆ ಸಂಬಂಧಿಸಿದವರ ವಿವಾಹದ ಯೋಗಾಯೋಗಗಳ ಬಗ್ಗೆ ದಯವಿಟ್ಟು ತಿಳಿಸ್ಕೊಡಿ ಗುರುಗಳೇ.
ಈ ತಿಂಗಳು ಅತ್ಯುತ್ತಮವಾದಂಥದ್ದು. ಯಾಕಂದರೆ ಗುರುಬಲ ಇದೆ, ಶುಕ್ರನ ಬಲವೂ ಸಹ ಇದೆ. ಯಾಕಂದರೆ ವಿವಾಹಾದಿ ಕಾರ್ಯಗಳಿಗೆ ಶುಭಗ್ರಹಗಳಾದಂಥ ಶುಕ್ರ ಮತ್ತು ಗುರುವಿನ ಒಂದು ಲಾ ಏನು ಸ್ವಸ್ಥಾನ ಅಥವಾ ಲಾಭಸ್ಥಾನಗಳಲ್ಲಿ ಸಂಚಾರ ಮಾಡುವಂಥದ್ದು ಬಲ ಬೇಕು ಅಂತ ಹೇಳ್ತೇವೆ. ಈ ಎರಡೂ ಗ್ರಹಗಳ ಬಲ ಮಿಥುನ ರಾಶಿಯವರಿಗೆ ಇರೋದ್ರಿಂದ ವಿವಾಹಾದಿ ಕಾರ್ಯಗಳು, ಮಂಗಲ ಕಾರ್ಯಗಳು ಸುಗಮವಾಗಿ ನಡೆಯುತ್ತೆ. ಉತ್ತಮವಾದಂಥ ತಿಂಗಳು.
ಈ ರಾಶಿಯವರ ಉದ್ಯೋಗ ಮತ್ತು ವ್ಯವಹಾರಗಳ ಬಗ್ಗೆ ಈ ತಿಂಗಳಲ್ಲಿ ಹೇಗಿರುತ್ತೆ ದಯವಿಟ್ಟು ತಿಳಿಸ್ಕೊಡಿ ಗುರುಗಳೇ.
ನೋಡಿ, ಗುರು ಹನ್ನೊಂದರಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ಗುರುಬಲ ಇದೆ. ತಾವು ಏನಾದರೂ ಉದ್ಯೋಗ ಬದಲಾವಣೆ ಬಯಸ್ತಾ ಇದ್ದರೆ ಉದ್ಯೋಗ ಬದಲಾವಣೆ ಮಾಡಿ, ಹಾಗೆ ಬಡ್ತಿಯನ್ನು ಸಿಗುವಂಥ ಒಂದು ತಿಂಗಳಾಗಿರುತ್ತೆ. ಹಾಗೆ ಹೊಸ ವ್ಯಾಪಾರ ಪ್ರಾರಂಭ ಮಾಡುವವರಿಗೂ ಸಹ ಇದು ಉತ್ತಮವಾದಂಥ ಮಾಸ ಆಗಿರುತ್ತೆ.
ಈ ರಾಶಿಯವರ ಕೋರ್ಟು ಕಚೇರಿ ಕೇಸ್ಗಳ ಬಗ್ಗೆ ಏನಾದರೂ ವಿವರಗಳನ್ನು ತಿಳಿಸ್ತೀರಾ ಗುರುಗಳೇ?
ಕೋರ್ಟು ಕಚೇರಿ ವ್ಯವಹಾರಗಳಂದರೆ ಭೂಮಿಗೆ ಸಂಬಂಧಿಸಿದ ವ್ಯವಹಾರ ಆದರೆ ಸ್ವಲ್ಪ ಹಿನ್ನಡೆ ಉಂಟಾಗುತ್ತೆ. ಆದರೆ ಬೇರೆ ರೀತಿಯಾದಂಥ ವ್ಯವಹಾರಗಳೇನಾದರೂ ಇದ್ದ ಪಕ್ಷದಲ್ಲಿ ರವಿಯು ಹದಿನೈದನೇ ತಾರೀಕಿನ ನಂತರ ಉತ್ತಮ ಸ್ಥಾನದಲ್ಲಿರೋದ್ರಿಂದ ಮಾರ್ಚ್ ಹದಿನೈದರಿಂದ ಕೋರ್ಟು ಕಚೇರಿ ವ್ಯವಹಾರಗಳಲ್ಲಿ ಜಯ ಸಿಗುವಂಥ ಅವಕಾಶಗಳಿದ್ದಾವೆ.
ಈ ರಾಶಿಯವರ ಶುಭ ದಿನ ಅಶುಭ ದಿನಗಳ ಬಗ್ಗೆ ತಿಳಿಸ್ಕೊಡಿ ಗುರುಗಳೇ ದಯವಿಟ್ಟು.
ನೋಡಿ, ಮಿಥುನ ರಾಶಿಯ ಮೃಗಶಿರ ನಕ್ಷತ್ರ ಮೂರು ನಾಲ್ಕನೇ ಪಾದದವರಿಗೆ ಮೂರು, ಹನ್ನೊಂದು, ಇಪ್ಪತ್ತೆರಡು ಮತ್ತು ಮೂವತ್ತನೇ ದಿನಾಂಕಗಳು ಶುಭದಾಯಕವಾಗಿದೆ. ಅಂದರೆ ಇದು <clears throat> ತಾರಾಬಲ ಚಂದ್ರಬಲ ಉಳ್ಳಂಥ ದಿನಗಳು. ಆರಿದ್ರ ನಕ್ಷತ್ರದವರಿಗೆ ಆರನೇ ದಿನಾಂಕ, ಹಾಗೆ ಪುನರ್ವಸು ಒಂದು ಎರಡು ಮೂರನೇ ಪಾದದವರಿಗೆ ಮೂರು, ಹನ್ನೊಂದು, ಇಪ್ಪತ್ತೆರಡು ಮತ್ತು ಮೂವತ್ತನೇ ದಿನಾಂಕಗಳು ಶುಭದಾಯಕವಾಗಿರುತ್ತೆ. ಜೊತೆಗೆ ಅಶುಭ ದಿನಗಳು ಸಹ ಇರೋದ್ರಿಂದ ಚಂದ್ರಾಷ್ಟಮದ ದಿನಗಳು ಅಂದರೆ ಈ ತಿಂಗಳ ಏಳು ಮತ್ತು ಎಂಟನೇ ತಾರೀಕಿನಂದು ಯಾವುದೇ ಶುಭ ಕಾರ್ಯಗಳನ್ನು ಮಾಡದೇ ಇರೋದು ಒಳಿತು.
ಈ ತಿಂಗಳಲ್ಲಿ ಈ ರಾಶಿಯವರು ಮಾಡಿಕೊಳ್ಬೇಕಾದಂತಹ ಪರಿಹಾರದ ಕ್ರಮಗಳೇನು ದಯವಿಟ್ಟು ತಿಳಿಸ್ತೀರಾ ಗುರುಗಳೇ?
ಗುರುಬಲ ಇದೆ, ಶುಕ್ರಬಲ ಇದೆ, ಆದ್ರೂ ಸಹ ಈ ರಾಹುಕೇತುಗಳು ಅಷ್ಟೊಂದು ಉತ್ತಮ ಸ್ಥಾನದಲ್ಲಿ ಸಂಚಾರ ಮಾಡ್ತಾ ಇಲ್ಲ. ಆದ್ದರಿಂದ ಒಂದು ಗಣಪತಿ ಅಭಿಷೇಕವನ್ನು ಮಾಡಿಕೊಳ್ಳಿ, ಹೆಚ್ಚಿನ ಅನುಕೂಲ ಆಗುತ್ತೆ. ಜೊತೆಗೆ ಸುಬ್ರಹ್ಮಣ್ಯರಿಗೆ ಒಂದು ಪಂಚಾಮೃತ ಅಭಿಷೇಕ ಒಂದು ಮಂಗಳವಾರ ಮಾಡಿಕೊಳ್ಳೋದು ಅಂಥದ್ದು ಬಹಳ ಸೂಕ್ತವಾದಂಥದ್ದು. ಜೊತೆಗೆ ಬುಧನ ಮಂತ್ರವಾದಂತಹ ಓಂ ಬುಂ ಬುಧಾಯ ನಮಃ ಇದನ್ನು ಪ್ರತಿದಿನ ನೂರ ಎಂಟು ಬಾರಿ ಜಪಿಸ್ತಾ ಬರಲಿ, ಹೆಚ್ಚಿನ ಅನುಕೂಲವನ್ನು ಪಡೆದುಕೊಳ್ಬೋದು.
ಈ ರಾಶಿಯವರಿಗೆ ಈ ತಿಂಗಳಲ್ಲಿ ಒಟ್ಟಾರೆ ಎಷ್ಟು ಪರ್ಸೆಂಟ್ ಚೆನ್ನಾಗಿದೆ ಅಂತ ಹೇಳಿ ಕೇಳ್ಬೋದಾ ಗುರುಗಳೇ?
ಯಾಕಂದರೆ ಗುರುಬಲ ಶುಕ್ರಬಲ ಎರಡೂ ಇದೆ, ಶೇಕಡ ಎಂಬತ್ತರಿಂದ ಎಂಬತ್ತೈದು ಪರ್ಸೆಂಟು ಶುಭದಾಯಕವಾಗಿದೆ.
ಇತರೆ ವಿಷಯಗಳು ಅಥವಾ ವಿಶೇಷಗಳು ಏನಾದರೂ ಇದ್ದರೆ ದಯವಿಟ್ಟು ತಿಳಿಸಿ ಗುರುಗಳೇ.
ಇನ್ನು ಮಾರ್ಚ್ ತಿಂಗಳ ವಿಶೇಷವನ್ನು ನೋಡೋದಾದರೆ ಎಂಟನೇ ತಾರೀಕು ಶುಕ್ರವಾರ ಮಹಾಶಿವರಾತ್ರಿ ಇರುತ್ತೆ, ಹತ್ತರಂದು ಭಾನುವಾರ ಅಮಾವಾಸ್ಯೆ ಇರುತ್ತೆ. ಹಾಗೆ ಇಪ್ಪತ್ತೈದು ಸೋಮವಾರ ಹುಣ್ಣಿಮೆ ಇದ್ದು ಹೋಳಿ ಹುಣ್ಣಿಮೆ ಇರೋದ್ರಿಂದ ಇದನ್ನು ಕಾಮನ ಹುಣ್ಣಿಮೆ ಅಂತಲೂ ಕರೀತಾರೆ. ಇದು ಈ ಮಾರ್ಚ್ ತಿಂಗಳ ವಿಶೇಷ ದಿನಗಳಾಗಿರುತ್ತೆ.
ನಮಸ್ಕಾರ ಸರ್.
ನಮಸ್ಕಾರ.